ನಮಸ್ಕಾರ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ sarigamapa ಹಾಗೂ Dkd ಖ್ಯಾತಿಯ ಶಿಶು ತಾನ್ಸೇನ್ ಜ್ಞಾನೇಶ್ವರ್ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಭಾರತದ ಹಾಗೂ ಪಾಕಿಸ್ತಾನದ ಮ್ಯಾಚ್ ನಡೀತಾ ಇದೆ ಕ್ರಿಕೆಟ್. ಯಾವತ್ತಿಗೂ ನಮ್ಗೆ ಕುತೂಹಲ ಇರುತ್ತೆ, ಇವತ್ತು ನಮ್ಗೆ ತುಂಬ ಕುತೂಹಲ ಆಗ್ತಾ ಇದೆ. ಯಾಕಂದರೆ ಭಾರತದ ಮ್ಯಾಚ್ ನಡೀತಾ ಇದೆ. ಎಲ್ಲರೂ ವೀಕ್ಷಿಸಿ ಇವತ್ತು ನಮ್ಮ ಭಾರತವೇ ಗೆಲ್ಲಿ ಅಂತ ನಾನು ಶುಭ ಕೋರ್ತಾ ಇದ್ದೀನಿ. ನಮಸ್ಕಾರ, ಆಲ್ the best. ನಮಸ್ಕಾರ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ sarigamapa ಹಾಗೂ Dkd ಖ್ಯಾತಿಯ ಶಿಶು ತಾನ್ಸೇನ್ ಜ್ಞಾನೇಶ್ವರ್ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಭಾರತದ ಹಾಗೂ ಪಾಕಿಸ್ತಾನದ ಮ್ಯಾಚ್ ನಡೀತಾ ಇದೆ ಕ್ರಿಕೆಟ್. ಯಾವತ್ತಿಗೂ ನಮ್ಗೆ ಕುತೂಹಲ ಇರುತ್ತೆ, ಇವತ್ತು ನಮ್ಗೆ ತುಂಬ ಕುತೂಹಲ ಆಗ್ತಾ ಇದೆ. ಯಾಕಂದರೆ ಭಾರತದ ಮ್ಯಾಚ್ ನಡೀತಾ ಇದೆ. ಎಲ್ಲರೂ ವೀಕ್ಷಿಸಿ ಇವತ್ತು ನಮ್ಮ ಭಾರತವೇ ಗೆಲ್ಲಿ ಅಂತ ನಾನು ಶುಭ ಕೋರ್ತಾ ಇದ್ದೀನಿ. ನಮಸ್ಕಾರ, ಆಲ್ the best. ನಮಸ್ಕಾರ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ sarigamapa ಹಾಗೂ Dkd ಖ್ಯಾತಿಯ ಶಿಶು ತಾನ್ಸೇನ್ ಜ್ಞಾನೇಶ್ವರ್ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಭಾರತದ ಹಾಗೂ ಪಾಕಿಸ್ತಾನದ ಮ್ಯಾಚ್ ನಡೀತಾ ಇದೆ ಕ್ರಿಕೆಟ್. ಯಾವತ್ತಿಗೂ ನಮ್ಗೆ ಕುತೂಹಲ ಇರುತ್ತೆ, ಇವತ್ತು ನಮ್ಗೆ ತುಂಬ ಕುತೂಹಲ ಆಗ್ತಾ ಇದೆ. ಯಾಕಂದರೆ ಭಾರತದ ಮ್ಯಾಚ್ ನಡೀತಾ ಇದೆ. ಎಲ್ಲರೂ ವೀಕ್ಷಿಸಿ ಇವತ್ತು ನಮ್ಮ ಭಾರತವೇ ಗೆಲ್ಲಿ ಅಂತ ನಾನು ಶುಭ ಕೋರ್ತಾ ಇದ್ದೀನಿ. ನಮಸ್ಕಾರ, ಆಲ್ the best. ನಮಸ್ಕಾರ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ sarigamapa ಹಾಗೂ Dkd ಖ್ಯಾತಿಯ ಶಿಶು ತಾನ್ಸೇನ್ ಜ್ಞಾನೇಶ್ವರ್ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಭಾರತದ ಹಾಗೂ ಪಾಕಿಸ್ತಾನದ ಮ್ಯಾಚ್ ನಡೀತಾ ಇದೆ ಕ್ರಿಕೆಟ್. ಯಾವತ್ತಿಗೂ ನಮ್ಗೆ ಕುತೂಹಲ ಇರುತ್ತೆ, ಇವತ್ತು ನಮ್ಗೆ ತುಂಬ ಕುತೂಹಲ ಆಗ್ತಾ ಇದೆ. ಯಾಕಂದರೆ ಭಾರತದ ಮ್ಯಾಚ್ ನಡೀತಾ ಇದೆ. ಎಲ್ಲರೂ ವೀಕ್ಷಿಸಿ ಇವತ್ತು ನಮ್ಮ ಭಾರತವೇ ಗೆಲ್ಲಿ ಅಂತ ನಾನು ಶುಭ ಕೋರ್ತಾ ಇದ್ದೀನಿ. ನಮಸ್ಕಾರ, ಆಲ್ the best.